ಸುಮಾರು ಇಪ್ಪತ್ತೈದು ವರ್ಷ ಗತಿಸಿ ಹೋಗಿದೆ. ನಮ್ಮ ಹಾವೇರಿ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಆಗಿಲ್ಲ. ಕುಡಿಯ ನೀರು, ಆಮ್ಯಾಗ ರಸ್ತೆಗಳು, ಒಳಚರಂಡಿ ವ್ಯವಸ್ಥೆ ಫೇಲ್ಯೂರ್ ಆಗಿದೆ. ಹಾವೇರಿಗೊಂದು ರಿಂಗ್ ರೋಡಿನ ಅವಶ್ಯಕತೆ ಇದೆ. ನಮ್ಮ ಕ್ಷೇತ್ರದಲ್ಲಿ ಉದ್ಯೋಗದ ಸಮಸ್ಯೆ ಇದೆ. ಅಂದ್ರೆ ಯಾವುದೇ ಇಂಡಸ್ಟ್ರಿ ಇಲ್ಲ, ಫ್ಯಾಕ್ಟ್ರಿಗಳಿಲ್ಲ. ರಾಜ್ಯ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಹಾವೇರಿ ಮಿಂಚಬೇಕು, ಅದು ನನ್ನ ಗುರಿಯಾಗಿದೆ.
ಸರ್ಕಾರಿ ಸೇವೆಗೆ ಸೇರ್ಬೇಕು ಅನ್ನುವಂಥದ್ದು ಅನೇಕರ ಕನಸು. ಅಲ್ಲಿದ್ದುಕೊಂಡು ಜನಸೇವೆ ಮಾಡಬೇಕು ಅನ್ನುವಂಥದ್ದು ಕೂಡ ಅನೇಕರು ಯೋಚನೆ ಮಾಡಿರ್ತಾರೆ. ಆದ್ರೆ ಸರ್ಕಾರಿ ಸೇವೆಯನ್ನು ಬಿಟ್ಟು ರಾಜಕೀಯದ ಕ್ಷೇತ್ರಕ್ಕೆ ಧುಮುಕಿದಂತಹ ಒಬ್ಬ ವಿಶೇಷ ಅಭ್ಯರ್ಥಿಯನ್ನು ನಾವಿವತ್ತು ಮಾತಾಡ್ಸ್ಲಿಕ್ಕೆ ಬಂದಿದ್ದೇವೆ. ಇವತ್ತು ನಾವು ಬಂದಿರುವಂಥದ್ದು ಹಾವೇರಿಯ ಗವಿಸಿದ್ದಪ್ಪ ದ್ಯಾಮಣ್ಣ ಅವರ ಅವರ ಸಂದರ್ಶನಕ್ಕೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್. ನಮಸ್ಕಾರ
ಸರ್, ಫಸ್ಟ್ ಆಫ್ ಆಲ್ ಅಭಿನಂದನೆಗಳು ತಮಗೆ. ಒಂದು ಸಾಮಾನ್ಯ ಅಭ್ಯರ್ಥಿ ಅಂತ ಹೇಳಿ ಅಂದ್ಕೊಂಡು ಅಥವಾ ವಿಶೇಷ ಅಭ್ಯರ್ಥಿಯಾಗಿ ನಿಮಗೆ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ಸೊ ಏನ್ ಅನಿಸ್ತಾ ಇದೆ ಸರ್?
ಮೇಡಮ್. ಇಲ್ಲಿ ನಾನು ಹಾವೇರಿಯಲ್ಲಿ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ನಾನು ಉಪ ತಹಸೀಲ್ದಾರರಾಗಿ ಸೇವೆಯನ್ನು ಮಾಡಿದ್ದೀನಿ. ಆ ಸೇವೆಯನ್ನು ಮಾಡಿದ್ದೀನಿ. ಆ ಸೇವೆಯನ್ನು ಗುರುತಿಸಿ ಇವತ್ತು ನನಗೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನಾಗಿ ಅವಕಾಶ ಮಾಡಿಕೊಟ್ಟಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಯೂಶಲಿ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರುತ್ತೆ ಅಥವಾ ಈ ರೀತಿಯಾಗಿರುವಂಥ ಅಂದ್ರೆ ಯಾವುದೋ ಒಂದು ಬಿಸ್ನೆಸ್ ಬ್ಯಾಕ್ಗ್ರೌಂಡ್ ಇರುತ್ತೆ. ಅದೆಲ್ಲದನ್ನು ಬಿಟ್ಟು ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ವಾಪಸ್ ರಾಜಕೀಯ ಕ್ಷೇತ್ರಕ್ಕೆ ಬರ್ತಾ ಇದ್ದೀರಾ. ಸೊ ಬೇಸಿಕಲಿ ಎಲ್ರಿಗೂ ಕುತೂಹಲ ಇದೆ ನಮಗೆಲ್ಲ. ಸೊ ನಿಮ್ಮ ಬ್ಯಾಕ್ಗ್ರೌಂಡ್ ಏನು, ನೀವು ಹೇಗೆ ಬೆಳೆದ್ ಬಂದ್ರಿ, ನೀವು ಹೆಂಗ್ ಸರ್ಕಾರಿ ಸೇವೆಗೆ ಬಂದ್ರಿ, ಅದ್ರ ಬಗ್ಗೆ ಒಂಚೂರು ಹೇಳಿ ನಮಗೆ.
ಮೂಲತಃ ನಾ ಗದಗ ಜಿಲ್ಲೆಯ ಗದಗ ತಾಲೂಕಿನ ಲಿಂಗದಾಳ ಗ್ರಾಮ ನಮ್ಮದು. ನಮ್ಮದು ಕುಟುಂಬ, ನಾವು ಮೂರು ಜನ ಸಹೋದರರು, ಇಬ್ಬರು ಸಹೋದರಿಯರು. ನಮ್ಮದು ತುಂಬ ಬಡತನ ಕುಟುಂಬ. ಅಂದರೆ ನಮ್ಮ ತಂದೆ ತಾಯಿ ಅನಕ್ಷರಸ್ಥರು, ನಮ್ಮ ಸಹೋದರರು ಕೂಡ ಅನಕ್ಷರಸ್ಥರು. ಅಣ್ಣಂದಿರು ಇಬ್ಬರು ಕಷ್ಟಪಟ್ಟು ನನಗೆ ಒಂದು ಉನ್ನತ ಶಿಕ್ಷಣವನ್ನು ಕೂಡ ನನಗೆ ವ್ಯಾಸಂಗ ಮಾಡಿಸಿದ್ದಾರೆ. ರಜೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೂಡ ಮತ್ತೊಬ್ಬರ ಮನೆಯಲ್ಲಿ ಕೂಲಿ ಕೆಲಸವನ್ನು ಕೂಡ ನಾನು ಮಾಡ್ತಿದ್ದೆ.
ಸರ್, ಈ ಈ ಹಿನ್ನೆಲೆಯಿಂದ ಬಂದು ಸರ್ಕಾರಿ ಸೇವೆಗೆ ಸೇರಿದ್ರಿ. ಸರ್, ನಿಮ್ಮ ಅನುಭವ ಏನಿತ್ತು ಸರ್? ಜನಸಾಮಾನ್ಯರು, ನಾನು ಒಬ್ರಿಗೆ ಕೇಳ್ತಾ ಇದ್ದೆ, ಸೊ ಯಾರೇ ಬಂದ್ರು ನೀವಿಲ್ಲ ಕಚೇರಿಲಿಲ್ಲ ಅಂತಂದ್ರೆ ಇಲ್ಲ ಅವ್ರಿದ್ದಾಗ ಮಾತ್ರ ಬರ್ತೀವಿ ಅಂತ ಹೇಳುವಂತ ಪರಿಸ್ಥಿತಿ ಇತ್ತು ತಹಸೀಲ್ದಾರ್ ಕಚೇರಿ ಒಳಗೆ ಅಂತ. ಸೊ ನಿಮ್ಮ ಅನುಭವ ಏನಿತ್ತು ಸರ್? ಒಬ್ಬ ಸರ್ಕಾರಿ ಅಧಿಕಾರಿಗಳು ಅಂದ ತಕ್ಷಣ ನಮ್ಗೊಂದು ಒಂದು ಕೋಲ್ಡ್ ಫೇಸ್ ಒಂದು ಕಣ್ಣಿಗೆ ಕಾಣುತ್ತೆ, ಅಂದ್ರೆ ಅವ್ರನ್ನ ರೀಚ್ ಮಾಡ್ಲಿಕ್ಕೆ ಆಗ್ದಲೇ ಇರುವಂತಹ ಪರಿಸ್ಥಿತಿ ಇತ್ತು ಅಂತ ಹೇಳಿ. ಸೊ ನೀವು ಹೆಂಗಿದ್ರಿ, ನಿಮ್ಮ ಅನುಭವ ಏನಿತ್ತು ಸರ್?
ನನಗೆ ಬಡತನ ಅನ್ನೋದು ಗೊತ್ತು. ಇವತ್ತು ಇವತ್ತು ನನಗೆ ಒಂದು ಭಗವಂತ ಎಲ್ಲ ಕೊಟ್ಟಿದ್ದಾನೆ. ಅಂಥ ಪರಿಸ್ಥಿತಿಯಲ್ಲಿ ಜನರ ಒಂದು ಆಗು ಹೋಗುಗಳು, ಅವ್ರ ಪರಿಸ್ಥಿತಿ ಏನು, ಹಳ್ಳಿಯಿಂದ ಬಂದಿರ್ತಾರೆ, ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೆ ನನ್ನಿಂದ ಅಷ್ಟು ನಾನು ಸಹಾಯವನ್ನು ಮಾಡ್ತಿದ್ದೆ. ಕಂದಾಯ ಇಲಾಖೆ ಅಂದರೆ ಒಂದು ಹುಟ್ಟಿನಿಂದ ಸಾಯುವವರೆಗೂ ಕೂಡ ಕಂದಾಯ ಇಲಾಖೆ ಬೇಕಾಗುತ್ತೆ. ತಿಳಿದವರು ಬರ್ತಾರೆ, ತಿಳಿಲಾರ್ದವರು ಬರ್ತಾರೆ. ತಿಳಿಲಾರ್ದವ್ರಿಗೆ ನನ್ನ ವ್ಯಾಪ್ತಿ ಒಳಗೆ ಕೆಲಸ ಆಗ್ತಿತ್ತಂದ್ರೆ ಅವತ್ತಿಂದ ಅವತ್ತ ಕೆಲಸ ಮಾಡಿಕೊಡ್ತಿದ್ದೆ. ನಮ್ಮ ಕಚೇರಿ ವ್ಯಾಪ್ತಿ ಒಳಗೆ ಆಗ್ತಿತ್ತಂದ್ರೆ ನಾನೇ ಆ ಫೈಲ್ ತೊಗೊಂಡೋಗಿ ಇದನ್ನ ಹೆಲ್ಪ್ ಮಾಡ್ರಿ, ಇವತ್ತು ಎಟ್ ಎನಿ ಕಂಡೀಷನ್ ಅಟೆಂಡ್ ಮಾಡ್ರಿ ಅಂತಂದು ಕೇಸ್ ವರ್ಕರ್ಗಳಿಗೆ ಹೇಳ್ತಿದ್ದೆ.
ಅದು ಅಲ್ಲಾರ್ದೆ ಬೇರೆ ಇಲಾಖೆಯಲ್ಲಿ ಆಗ್ತಿತ್ತಂದ್ರೂ ಕೂಡ ನಾನು ಅವ್ರಿಗೆ ನನ್ನ ಫೋನ್ ನಂಬರ್ ಕೊಟ್ಟು, ನೀ ಅಲ್ಲಿ ಹೋಗು ಇಂಥ ಕಚೇರಿಗೆ, ನಾನು ಫೋನ್ ಮಾಡಿ ಹೇಳ್ತೀನಿ ಅಂತಕ್ಕಂಥ ಮಾತು ಕೂಡ ಹೇಳಿದಾಗ ಅವರು ನನಗೆ ಆಶೀರ್ವಾದ ಮಾಡಿ ಹೋಗ್ತಿದ್ರು ಹರಿಸಿ.
ಸರ್, ಅಷ್ಟಲ್ಲದೆ ಕೋವಿಡ್ ಸಮಯದಲ್ಲಿರ್ಬೋದು ಅಥವಾ ಹಾವೇರಿಯಲ್ಲಿ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ನಾವು ಮೀಡಿಯಾ ಅನೇಕ ಮೀಡಿಯಾಗಳಲ್ಲಿ ನಿಮ್ಮ ಫೋಟೋ, ನೀವು ಆ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ದೋಣಿಯಲ್ಲಿ ಕೂತಿರೋದು, ಈ ರೀತಿಯಾಗಿರುವಂಥ ಅನೇಕ ಫೋಟೋಗಳು ವೈರಲ್ ಆಗಿತ್ತು. ಸೊ ನಿಮ್ಮ ಅನುಭವ ಏನಿತ್ತು ಸರ್ ಆ ಆ ಸಮಯ?
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರಿ ಅತಿವೃಷ್ಟಿಯಿಂದ ನದಿ ಪಾತ್ರದಲ್ಲಿ ಬರ್ತಕ್ಕಂಥ ಹಳ್ಳಿಗಳೆಲ್ಲ ಹಳ್ಳಿಗಳಿಗೆಲ್ಲ ನೀರು ನುಗ್ಗಿತ್ತು. ಅಂಥ ಸಂದರ್ಭದಲ್ಲಿ ಅವ್ರಿಗೆ ಊಟ ಊಟ ಮಾಡೋದು, ಅವರು ವಸತಿ ಇರೋದು, ಅದೆಲ್ಲ ಬಹಳ ಸಮಸ್ಯೆ ಆಗಿತ್ತು. ಅಂಥ ಸಂದರ್ಭದಲ್ಲಿ ನಡುಗಡ್ಡೆ ಕೂಡ ಆಗಿದ್ವು ಕೆಲವೇ ಒಂದಿಷ್ಟು ಹಳ್ಳಿಗಳು. ಈ ಗುಯಿಲ್ಗುಂದಿ ಇರ್ಬೋದು, ಆಮ್ಯಾಗ ಗುಡೂರು, ಗುಡಸಲ್ಕೊಪ್ಪ, ಹಾಲ್ಗಿ ಇಂಥ ಗ್ರಾಮಗಳಲ್ಲಿ ನಾವು ನಾವು ನಮ್ಮ ಮೇಲಾಧಿಕಾರಿಗಳಿಗೆ ಸಂಪರ್ಕ ಮಾಡಿ, ಸರ್ ಈ ಥರ ಪರಿಸ್ಥಿತಿ ಗಂಭೀರ ಇದೆ ಜನರದ್ದು, ಅವರೆಲ್ಲ ನಮ್ಮ ಊರಲ್ಲೆಲ್ಲ ನೀರು ನುಗ್ಗಿದೆ, ಆದರೆ ಅವರಿಗೆ ನಾವು ಈಗ ಸಹಾಯ ಮಾಡ್ಬೇಕಂತ ಅವ್ರಿಗೆ ಸಂದೇಶ ನಾವು ಕಳಿಸಿದಂಥ ಸಂದರ್ಭದಲ್ಲಿ ನಮ್ಮ ಜಿ ಅಪರ ಜಿಲ್ಲಾಧಿಕಾರಿಗಳು ಕೂಡ ಅವತ್ತ ಇಲ್ಲ ನೀ ಇಂಥ ಒಂದು ನಂಬರ್ ಕೊಟ್ಟರು. ಆ ನಂಬರ್ ತಗೊಂಡು ನಾನು ಸಂಪರ್ಕ ಮಾಡಿದೆ. ಏನು ಚಿತ್ರದುರ್ಗದಿಂದ ಒಂದು ಎರಡು ಬೋಟನ್ನು ತರಿಸಿದೆ. ಬೋಟ್ ತರಿಸಿ ಇಮಿಡಿಯೇಟ್ ಆಗಿ ಅವ್ರಿಗೆ ಎಲ್ಲೆಲ್ಲೇ ಅವರಿಗೆ ವಸತಿಗೆ ಯೋಗ್ಯ ಸ್ಥಳಗಳಿದಾವು ಅಂತ ಸ್ಥಳಕ್ಕೆ ಅವ್ರನ್ನ ಶಿಫ್ಟ್ ಮಾಡಿದೆ. ಮತ್ತು ಅದೇ ರೀತಿಯಾಗಿ ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ನಾವು ಕೊಡಬೇಕಾಗತ್ತೆ. ಅವ್ರನ್ನ ಶಿಫ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಬೇರೆ ಬೇರೆ ಕಡೆಯಿಂದ ನಮ್ಮ ಸಂಘದ ನೆಟ್ವರ್ಕಲ್ಲಿ ಅಥವಾ ಇತರೆ ಹೀಗೆ ವ್ಯಾಪಾರಸ್ಥರಿರ್ಬೋದು, ಅವರಿಗೆಲ್ಲ ಸಂಪರ್ಕ ಮಾಡಿ, ಇಲ್ಲ ಈ ಥರ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಇಂಥ ಪರಿಸ್ಥಿತಿ ಉದ್ಭವ ಆಗಿದೆ, ಅವ್ರಿಗೆ ಊಟಕ್ಕೆ ಗತಿ ಇಲ್ಲ, ಬಟ್ಟೆ ಇಲ್ಲ, ಹಿಂಗೆ ಹೇಳಿದಾಗ ಲೋಡ್ಗಟ್ಟಲೆ ಬೆಂಗಳೂರಿಂದ ತೊಗೊಂಡು ಬಂದರು, ಹೊನ್ನಳ್ಳಿಯಿಂದ ತೊಗೊಂಡು ಬಂದರು, ದಾವಣಗೆರೆಯಿಂದ ತೊಗೊಂಡು ಬಂದರು, ಹೀಗೆ ಅನೇಕ ಕಡೆಗಳಿಂದ ಅವರು ತಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೆ ಸಹಾಯ ಮಾಡೋಕೆ ಅಷ್ಟು ಎಲ್ಲ ತೊಗೊಂಡು ಬಂದಂಥ ಸಂದರ್ಭದಲ್ಲಿ ನಾವು ನೀಟಾಗಿ ಯಾರ್ಯಾರು ನಿರ್ಗತಿಕರಿದಾರ ಅವ್ರಿಗೆ ತಲುಪಿಸುವಂಥ ವ್ಯವಸ್ಥೆ ಮಾಡಿದ್ದೇನೆ ರೀ ಮೇಡಮ್.
ಸರ್, ಇಷ್ಟೆಲ್ಲ ಕೆಲಸ ಒಬ್ಬ ಅಧಿಕಾರಿಯಾಗಿ ಮಾಡಿದ್ರಿ, ಆದ್ರೆ ನಮ್ಗೀಗ್ಲೂ ಆಶ್ಚರ್ಯ ಆಗ್ತಿರುವಂತ ಇಷ್ಟೆಲ್ಲ ಕೆಲಸ ಮಾಡ್ತಾ ನೀವು ರಾಜಕೀಯ ಕ್ಷೇತ್ರಕ್ಕೆ ಯಾಕೆ ಆಸಕ್ತಿ ಬಂತು ನಿಮ್ಗೆ? ಯಾಕೆ ನೀವು ರಾಜಕೀಯಕ್ಕೆ ಬಂದ್ರಿ?
ಇಲ್ಲಿ ಕ್ಷೇತ್ರದಲ್ಲಿ ನಾನು ಸುಮಾರು ಎರಡು ಸಾವಿರದ ಐದರಿಂದ ಅಪ್ ಟು ಇಲ್ಲಿವರೆಗೆ ನಾನು ಇದೇ ಕ್ಷೇತ್ರದಲ್ಲಿ ನಾನು ಜೀವನ ಮಾಡಿರುವುದರಿಂದ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು, ಇದು ಜಿಲ್ಲೆಯಾಗಿ ಇವತ್ತಿಗೆ ಸುಮಾರು ಇಪ್ಪತ್ತೈದು ವರ್ಷ ಗತಿಸಿ ಹೋಗಿದೆ. ಇಪ್ಪತ್ತೈದು ವರ್ಷ ಆದರೂ ಕೂಡ ಈ ಜಿಲ್ಲೆಯಲ್ಲಿ ನಮ್ಮ ಹಾವೇರಿ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಆಗಿಲ್ಲ. ಯಾಕಂದ್ರೆ ಈ ಮೂಲಭೂತ ಸೌಕರ್ಯಗಳಾದಂಥ ಕುಡಿಯೋ ನೀರಿನ ಕುಡಿಯೋ ನೀರಿಲ್ಲ. ಈಗ ಕುಡಿಯೋ ನೀರು ಸುಮಾರು ನಾ ನಲ್ವತ್ತರಿಂದ ಐವತ್ತು ಕಿಲೋಮೀಟರ್ದಿಂದ ನಮಗೆ ಬರುತ್ತೆ.
ನೀರು ಅದು ಬರಬೇಕಾದ್ರೆ ವಾರ ಹದಿನೈದು ದಿವಸ ಆಗುತ್ತೆ. ರಸ್ತೆ ಇರ್ಬೋದು, ಒಳಚರಂಡಿ ಇರ್ಬೋದು, ಆಮ್ಯಾಗ ಗಟರಗಳಿರ್ಬೋದು, ಇವು ಸ್ವಲ್ಪ ಭಾಳ ಅವ್ಯವಸ್ಥೆ ಆಗಿ ಇದನ್ನೆಲ್ಲ ನೋಡಿಕೊಂಡು ನಾನು ನಾವು ಯಾಕೆ ಇದನ್ನು ಏನಾದರೂ ಒಂದು ಬದಲಾವಣೆ ಮಾಡಬಾರ್ದು, ಒಂದು ಒಳ್ಳೆ ಕೆಲಸ ಯಾಕೆ ಮಾಡಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾನು ಈ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ಮೇಡಮ್. ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಎಲ್ಲ ಪ್ರತಿಯೊಂದು ಮನೆಯೊಳಗೆ ಹೊಗ್ಗು ಅವ್ರದ್ದೆಲ್ಲ ಸೇವೆಯನ್ನು ಮಾಡಿದ್ದೀವಿ. ಆಮ್ಯಾಗ ಅವರಿಗೆಲ್ಲ ಕಿಟ್ಟನ್ನು, ಈಗ ಯಾವುದೋ ಇಂಡಸ್ಟ್ರಿಯಲಿಸ್ಟ್ ಇರ್ತಾರೆ ಅಥವಾ ವ್ಯಾಪಾರಸ್ಥರಿರ್ತಾರೆ, ಅವ್ರ ಕಡೆಯಿಂದ ಕಿಟ್ಟನ್ನು ಕ್ರೋಢೀಕರಣ ಮಾಡಿ ಅವರಿಗೆ ಹಂಚಿಕೆ ಮಾಡುವಂಥ ವ್ಯವಸ್ಥೆ ಕೂಡ ಮಾಡಿದ್ದೀವಿ ಮೇಡಮ್. ಕೆಲವು ಸಂದರ್ಭಗಳಲ್ಲಿ ಒಂದೇ ಕುಟುಂಬದಲ್ಲಿ ಇಬ್ರು ಗಂಡ ಹೆಂಡತಿ ಇರ್ತಾರೆ, ಮಕ್ಳು ಇರ್ತಾವು. ಈಗ ಗಂಡಗ ಕೋವಿಡ್ ಬಂತಂದ್ರೆ ಆ ಹೆಂಡತಿ ಜೀವನ ಮಾಡೋದು ಕಷ್ಟ. ಯಾಕಂದ್ರೆ ಅವತ್ತಿಂದ ಅವತ್ತ ದುಡ್ಕೊಂಡು ತಿಂತಕ್ಕಂಥ ಸಂದರ್ಭಗಳು ಭಾಳ ಇದಾವು. ಅಂಥವ್ರನ್ನ ಹುಡುಕಿ ಅವರಿಗೆಲ್ಲ ಸಹಾಯ ಮಾಡಿದ್ದೀವಿ ಮೇಡಮ್.
ಸರ್, ಕ್ಷೇತ್ರದ ಕುರಿತಾಗಿರುವಂತೆ ನಿಮ್ಮ ಕನಸುಗಳೇನು ಸರ್? ಅಂದ್ರೆ ಮುಂದಿನ ಒಂದಷ್ಟು ವರ್ಷಗಳ ಕಾಲ ನಿಮ್ಮ ಕ್ಷೇತ್ರವನ್ನ ಹೇಗೆ ಮುಂದೆ ತಗೊಂಡು ಹೋಗ್ಬೇಕು, ನಿಮ್ಮ ಬ್ಲೂ ಪ್ರಿಂಟ್ ಏನು ಸರ್? ಅಭಿವೃದ್ಧಿಯ ಬ್ಲೂ ಪ್ರಿಂಟ್ ಏನು ಸರ್?
ಮುಖ್ಯವಾಗಿ ನಾವು ಮಾಡಬೇಕಾದ ಕೆಲಸಗಳೇನೆಂದ್ರೆ, ಫಸ್ಟ್ ಆಫ್ ಆಲ್ ಕುಡಿಯೋ ನೀರು, ಆಮ್ಯಾಗ ರಸ್ತೆಗಳು, ಒಳಚರಂಡಿ ವ್ಯವಸ್ಥೆ ಫೇಲ್ಯೂರ್ ಆಗಿದೆ. ನಾವು ಮುಖ್ಯವಾಗಿ ಮಾಡಬೇಕಾಯ್ತು ಇವು. ಆಮ್ಯಾಗ ಹಾವೇರಿಗೆ ಒಂದು ರಿಂಗ್ ರೋಡಿನ ಅವಶ್ಯಕತೆ ಇದೆ. ಆಮ್ಯಾಗ ಈಗೇನು ಹೆಗ್ಗೆರೆ ಕೆರೆ ಹೇಳಿದ್ನಲ್ಲ, ಆ ಹೆಗ್ಗೆರೆ ಕೆರೆನ ನಾವು ನೀರು ಫಿಲಪ್ ಮಾಡಿಸಿದ್ವಿ ಅಂದ್ರೆ ಅಲ್ಲಿ ಅದನ್ನ ಪ್ರೇಕ್ಷಣೀಯ ಸ್ಥಳ ಕೂಡ ಮಾಡ್ಬೋದು ನಾವು ಅದನ್ನ. ಈಗ ನಮ್ಮ ಹಾವೇರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನ ಎಲ್ಲೋ ಗೊಟಗುಡಿಗೆ ಅಥವಾ ಅಗಡಿ ಪಾರ್ಕಿಗೆ ಹೋಗ್ತಾರೆ, ಅಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ತಾರೆ. ಅದನ್ನ ನಾವು ಇಲ್ಲೇ ಜನರಿಗೆ ಒಂದು ವಿ ವೀಕೆಂಡಲ್ಲಿ ಅವರಿಗೆ ಒಂದು ಒಳ್ಳೆ ಎಂಜಾಯ್ಮೆಂಟನ್ನು ಮಾಡ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಸರ್, ಇಷ್ಟೆಲ್ಲ ಆ, ನಿಮ್ಮ ಯೋಜನೆ ಬ್ಲೂ ಪ್ರಿಂಟ್ಗಳ ನಂತರ ಒಟ್ಟು ಆ, ಯುವಕರಿಗೆ, ಹೊಸ ಅಮ್, ಪೀಳಿಗೆಯ ಮತದಾರರಿಗೆ ಮತ್ತು ನಿಮ್ಮ ಜಿಲ್ಲೆಯ ಮತದಾರರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್? ನಿಮ್ಮ ಸಂದೇಶ ಏನು?
ನಮ್ಮ ಕ್ಷೇತ್ರದಲ್ಲಿ ಉದ್ಯೋಗದ ಸಮಸ್ಯೆ ಇದೆ. ಅಂದ್ರೆ ಯಾವುದೇ ಇಂಡಸ್ಟ್ರಿ ಇಲ್ಲ, ಫ್ಯಾಕ್ಟ್ರಿಗಳಿಲ್ಲ. ಅದನ್ನ ನಾವು ಮಾಡ್ಬೇಕಂತ ಇದೆ ಮೇಡಮ್. ಉದ್ಯೋಗ ಸೃಷ್ಟಿ ಮಾಡ್ಬೇಕಂತ ಇದೆ ಅನೇಕ ಯುವಕರಿಗೆ. ಆಮ್ಯಾಗ ಭಾಳ ಸಮಸ್ಯೆಗಳಿದಾವೆ ಇಲ್ಲಿ, ಒಂದಲ್ಲ ಎರಡಲ್ಲ. ಇದ್ರ ಜೊತೆಗೆ ಜಿಲ್ಲೆ ಆದಂಥವು ಇವತ್ತು ಬೃಹತ್ ಆಕಾರವಾಗಿ ಬೆಳೆದಿದ್ದಾವು. ದಾವಣಗೆರೆ ಇರ್ಬೋದು, ಗದಗ ಇರ್ಬೋದು, ಕೊಪ್ಪಳ ಇರ್ಬೋದು, ಇವೆಲ್ಲ ಬೃಹತ್ ಆಕಾರವಾಗಿ ಬೆಳೆದಿದ್ದಾವೆ. ಬಟ್ ನಮ್ಮ ಜಿಲ್ಲೆ ಇನ್ನೂವರೆಗೆ ಯಾವುದೇ ರೀತಿ ಅಭಿವೃದ್ಧಿ ಆಗಿಲ್ಲ. ನಂದು ಒಂದೇ ಒಂದು ಸಂದೇಶ ಏನಂದ್ರೆ, ದಯವಿಟ್ಟು ಎಲ್ಲ ಮತದಾರರು, ನಾನು ಒಂದು ಸಂಘದ ಒಂದು ಇದರಲ್ಲಿ ನಾನು ಬಂದಿರುವುದರಿಂದ ನನ್ನ ಶಿಸ್ತನ್ನು ನಾನು ಕಾಪಾಡೇ ಕಾಪಾಡ್ಕೊಳ್ತೀನಿ. ಈ ಕ್ಷೇತ್ರದ ಜನರ ಹಿತವನ್ನು ಕಾಪಾಡ್ತೀನಿ ಹಾಗೂ ಇಲ್ಲಿ ಬೇಕಾಗಿರುವ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ನಾನು ಒದಗಿಸ್ತೀನಿ. ಆದ್ದರಿಂದ ದಯವಿಟ್ಟು ತಾವೆಲ್ಲರೂ ಮತದಾರ ಬಂಧುಗಳು ನನಗೆ ಆಶೀರ್ವಾದ ಮಾಡಬೇಕು. ಇವತ್ತು ಏನು ನನ್ನ ಭಾರತೀಯ ಜನತಾ ಪಕ್ಷ ನನಗೆ ಅವಕಾಶ ಮಾಡಿಕೊಟ್ಟಿದೆ, ಈ ಅವಕಾಶವನ್ನು ಬರೇ ರಾಜ್ಯ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಹಾವೇರಿ ಮಿಂಚಬೇಕು, ಅದು ನನ್ನ ಗುರಿಯಾಗಿದೆ.
Thank you sir, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ, ಒಬ್ಬ ಸರ್ಕಾರಿ ಅಧಿಕಾರಿ ತಾನು ಸಮಾಜ ಸೇವೆಗೆ ಬರಬೇಕು, ರಾಜಕೀಯಕ್ಕೆ ಬರಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾ ಒಂದೊಳ್ಳೆಯ ಕನಸನ್ನ ತನ್ನ ಕ್ಷೇತ್ರಕ್ಕಾಗಿ ಕಾಣ್ತಾ, ಅಷ್ಟಲ್ದಲೆ ನಾನು ಜನರಿಗೋಸ್ಕರ ನನ್ನ ಅ, ಊರಿನ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ನೋಡೋಣ, ಮತದಾರ ಪ್ರಭುಗಳು ಕೈ ಹಿಡಿಲಿ, ಸಮಾಜದ ಹಿತಕ್ಕೆ ರಾಷ್ಟ್ರದ ಹಿತಕ್ಕೆ ಮತ ಹಾಕೋಣ ಅಂತ ಹೇಳ್ತಾ ಸೈನಿಂಗ್ ಆಫ್ ತನ್ಮಯಿ ಪ್ರೇಮ್ ಕುಮಾರ್, ಹಾವೇರಿಯಿಂದ.